ಸೌಜನ್ಯ ಹೋರಾಟದಲ್ಲಿ ಜಾತಿ, ಧರ್ಮ, ಮತ ಭೇದ ಯಾವುದೂ ಇಲ್ಲ. ನಾವೇಳುದು ಸರ್ವೇ ಜನ ಸುಖಿನೋ ಭವಂತು, ಸರ್ವರು ಬನ್ನಿ ಸೌಜನ್ಯ ನ್ಯಾಯಕ್ಕೋಸ್ಕರ ಹೋರಾಟಕ್ಕೆ ಸಪೋರ್ಟ್ ಮಾಡಿ. ಅಲ್ಲಿ ಪ್ರಸಾದ ಬಳಸ್ತಾ ಇದ್ದಾರಲ್ಲ, ಅವ್ರ ಹತ್ತಿರ ಹೋಗಿ ಮಾತಾಡಿ, ಇವರ ಹಣೆ ಬರ ಪ್ರತಿಯೊಂದನ್ನು ಬಾಯ್ಬಿಟ್ಟು ಹೇಳ್ತಾರೆ ಅವರು. ಅದು ಹೇಗೆ ಹೇಳ್ತಾರೆ ಅಂದ್ರೆ ಆಚೆ ಈಚೆ ನೋಡ್ತಾ ಇರ್ತಾರೆ, ಅದು ನಮಗೆ ಬೇಸರ ಆಗ್ತದೆ. ಅಜ್ಜ ಇದ್ದಾರಲ್ಲ, ಕಾಲ್ ಕಟ್ ಮಾಡಿದಾರಲ್ಲ ಇವರು, ಮತ್ತೆ ಅದಕ್ಕಿಂತ ಇನ್ನು ಬ ಹಸಿ ಹಸಿ ಸಾಕ್ಷಿ ಬೇಕಾ ಈ ಅಯೋಗ್ಯರಿಗೆ? ಆ ಸೌಜನ್ಯನೇ ಮಾಡಿಸೋದು, ನನ್ನನ್ನು ರಾತ್ರಿ ಎಬ್ಬಿಸೋದು ಹೊಡೆದು ಆ ಟೈಮಲ್ಲಿ, ಏಳಣ್ಣ, ಏ ಲಕ್ಕಿ ಅಣ್ಣ ಲಕ್ಕಿ, ಅದು ಹೇಳಲಿಕ್ಕಾಗಲ್ಲ. ಇವನೇನು ಏನೋ ಹುಚ್ಚರಾಗಿ ಪ್ರತಿಯೊಬ್ಬರು.
ಈ ಮಾತು ತುಂಬಾ ಜನ ಹೇಳಿದ್ದಾರೆ, ತುಂಬಾ ಜನಕ್ಕೆ ಅನುಭವ.
ಮೊನ್ನೆ ಅವನು ಎಂ ಡಿ ಶಮೀರ್ ಸಹ ಹೇಳಿದ, ನನ್ನನ್ನು ಏನೋ ಒಂದು ಸರ್ವಶಕ್ತಿ ಕಾಡ್ತಾ ಇದೆ. ಕಾಮಂದರ ಸಂತಾನ ಬೀದಿಗೆ ಬಂದೇ ಬರ್ತದೆ. ಅದೇ ಅಣ್ಣಪ್ಪ ಮಂಜುನಾಥನ ಎದುರುಗಡೆ ಮೆಂಟಲ್ ಆಗಿ ತಿರುಗುವ ದಿನ ನಾವು ಕಣ್ಣಲ್ಲಿ ನೋಡ್ತೇವೆ. ತೇಜವಧೆ ಮಾಡಿದವರು ಸಮೇತ ಬತ್ತಲೆ ತಿರುಗುವ ಪರಿಸ್ಥಿತಿ ಬರ್ತದೆ. ಬತ್ತಲೆಯಾಗಿ ತಿರುಗ್ತಾರೆ, ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ಹುಚ್ಚು ಹೀಗೆ.